ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮಗೆ ಈ ಮಕ್ಕಳಲ್ಲಿ ಇತ್ತೀಚೆಗೆ ಕಂಡು ಬರುವಂಥ ಈ ಶೀತ, ಕಫ, ಕೆಮ್ಮು ಬಂದರೆ ಒಂದು ವಾರ 15 ದಿನ ನಿಜ ಹೋಗೋದೇ ಇಲ್ಲ. ಅದಕ್ಕೊಂದು ಮನೆ ಮದ್ದನ್ನ ನಾನು ನಿಮ್ಗೆ ಹೇಳ್ತೀನಿ. ನಾನು ನಮ್ಮ ಮಕ್ಕಳಿಗೆ ಶೀತ, ಕೆಮ್ಮು, ಕಫ ಏನಾದರೂ ಆದರೆ ತಕ್ಷಣ ಇದನ್ನು ಮಾಡಿ ಕುಡಿಸ್ತೀನಿ. ಒಂದೆರಡು ದಿನ ಬೆಳಗ್ಗೆ ಹೊತ್ತು ಕುಡಿಸ್ತೀನಿ, ಹೋಗುತ್ತೆ. ನಿಮಗೇನಾದರೂ ಇಷ್ಟ ಆದರೆ, ನಿಮ್ಮ ಮಕ್ಕಳಿಗೆ ಈ ಅಭ್ಯಾಸ ಇದ್ದರೆ, ಇಷ್ಟ ಆದರೆ ನೀವು ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ವೀಳ್ಯದೆಲೆ ಮತ್ತು ಪುದೀನ ಮತ್ತು ತುಳಸಿ ಎರಡೆಲೆ ಮತ್ತು ಅರ್ಶಿನದ ಪುಡಿ ಮತ್ತು ಮೆಣಸಿನಕಾಳು, ಇಷ್ಟೇ ಬೇಕಾಗಿರೋದು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಆ ಥರ ತಾಮ್ರದ್ದು ಒಂದು ತಟ್ಟೆ ಇದ್ದರೆ ಅದ್ರ ಮೇಲೆ ಬಿಸಿ ಮಾಡ್ಕೊಳ್ಳಿ. ಇನ್ನೊಂದು ಸಲ ತೋರಿಸ್ತಿದ್ದೀನಿ ನೋಡಿ. ವೀಳ್ಯದೆಲೆ, ಪುದೀನ, ತುಳಸಿ, ಅರ್ಶಿನದ ಪುಡಿ, ಮೆಣಸು ಚೆನ್ನಾಗಿ ತೊಳ್ಕೊಂಡು ಈ ತಟ್ಟೆ ಒಳಗಡೆ ಒಂದು ಸ್ವಲ್ಪ ಬೆಚ್ಚ ಅಂತ ಹೇಳ್ತಾರಲ್ಲ, ಆ ಥರ ಬೆಚ್ಚಗೆ ಮಾಡಿಕೊಂಡು ಈ ಎಲ್ಲನೂ ವೀಳ್ಯದೆಲೆ, ತುಳಸಿ ಎಲೆ ಮತ್ತು ಪುದೀನ ಮೂರನ್ನು ಸೇರಿಸಿ ಚೆನ್ನಾಗಿ ರಸ ತಗೊಳ್ಳಿ. ರಸನ ಚೆನ್ನಾಗಿ ಒಳ್ಳೆ ನನ್ನ ಹತ್ರ ಯಾವಾಗಿಂದ ನಮ್ಮ ಧ್ರುವಂಗೆ ಯೂಸ್ ಮಾಡ್ತಿರೋದಿತ್ತು, ಅದಕ್ಕೆ ಇದಕ್ಕೆ ಹಾಕ್ಕೊಂಡೆ. ನೀವೊಂದು ಪುಟಾಣಿ ಬಟ್ಲಿಗೆ ಹಾಕ್ಕೋಬೋದು. ಚೆನ್ನಾಗಿ ರಸನ ಅದಕ್ಕೆ ಹಿಂಡ್ಕೊಂಡು ಮೆಣಸನ್ನ ಕುಟ್ಟಿ ಪುಡಿ ಮಾಡಿಟ್ಕೊಳ್ಳಿ. ನುಣ್ಣಗೆ ಕುಟ್ಟಿ ಪುಡಿ ಮಾಡಿಟ್ಕೊಂಡು ಅದರೊಳಗಡೆ ಹಾಕಿ, ನೆಕ್ಸ್ಟು ಅರ್ಶಿನದ ಪುಡಿನೂ ಒಂದು ಸ್ವಲ್ಪ ಹಾಕಿ. ಮತ್ತು ಇದು ಜೇನುತುಪ್ಪ ಇದ್ದರೆ ಮಾತ್ರ ನಿಮ್ಮ ಮನೇಲಿ ಹಾಕ್ಕೊಳ್ಳಿ. ಮಕ್ಕಳಿಗೆಲ್ಲ ಜೇನುತುಪ್ಪ ಇದ್ರೇ ಅವರು ಕುಡಿಯೋಕ್ಕಾಗೋದು. ಇದು ಒಂದು ಸ್ವಲ್ಪ ಖಾರ ಖಾರ ಇರುತ್ತೆ, ವೀಳ್ಯದೆಲೆ, ಮೆಣಸು ಎಲ್ಲ ಖಾರವಾಗಿರುತ್ತಲ್ಲ, ಅದಕ್ಕೋಸ್ಕರ ಕುಡಿಯೋಲ್ಲ ಅನ್ನೋದೊಂದು ಕಾರಣಕ್ಕೋಸ್ಕರ ಜೇನುತುಪ್ಪ ಯೂಸ್ ಮಾಡೋದು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇ ಕುಡಿಸ್ಬೋದು, ಏನಿಲ್ಲ. ಕುಡಿಯೋವಂಥ ಮಕ್ಕಳು ಕುಡಿತಾರೆ. ಜೇನುತುಪ್ಪ ಇದ್ದರೆ ಅದೊಂದು ಸ್ವಲ್ಪ ಒಂದು 5 ಡ್ರಾಪ್ಸ್ ಅಷ್ಟು ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ನೋಡಿ ಈ ಥರ ತೆಗೆದಿಟ್ಕೊಂಡು ಕುಡಿಸ್ಕೊಳ್ಳಿ. ಈಗ ನಮ್ಮ ಬಾಸ್ ಏನಂತಾರೆ ಕೇಳಿ.
ಕುಡಿತೀಯಾ ನೀನು? ಗುಡ್ ಬಾಯಾ? ನೋಡಿ ಕುಡಿತೀನಿ ಅಂತಿದ್ದಾನೆ ಫ್ರೆಂಡ್ಸ್, ನೋಡೋಣ ಹೆಂಗೆ ಕುಡಿತಾರೆ.
ನಾನು ಹೇಳಿದ್ನಲ್ಲ, ಒಳ್ಳೆ ಇದರಲ್ಲಾದರೂ ಕುಡಿಸ್ಬೋದು. ಇಲ್ಲ ಅಂದರೆ ನಿಮಗೆ ಟಾನಿಕ್ಗಳನ್ನ ತೊಗೋಬೇಕಾದ್ರೆ ಟಾನಿಕ್ಕಲ್ಲಿ ಒಂದೊಂಥರ ಟ್ಯೂಬ್ ಥರ ಕೊಟ್ಟಿರ್ತಾರೆ ನೋಡಿ, ಅದರಲ್ಲೂ ಕುಡಿಸ್ಬೋದು. ಮೆಣಸನ್ನ ನೀಟಾಗಿ ಕುಟ್ಟಿ ಪುಡಿ ಮಾಡಿಕೊಂಡಿದ್ದರೆ ಆ ಟಾನಿಕ್ದು ನೋಡಿ ತೋರಿಸ್ತಿದ್ದೀನಲ್ಲ, ಈ ಡ್ರಾಪಲ್ಲಿ ಹಾಕ್ಬೋದು ನೀವು. ನಾನು ಮೆಣಸನ್ನ ಅಷ್ಟೊಂದು ನುಣ್ಣಗೆ ಪುಡಿ ಮಾಡಿಲ್ಲ. ಇವನು ಯಾವುದ್ರಲ್ಲಿ ಹೇಳ್ತಾನೋ ಅದರಲ್ಲೇ ಕುಡ್ಸೋಣ ಅಂತ ಕೇಳ್ತಾ ಇದ್ದೀನಿ, ಕೊಡ್ತಾಯಿಲ್ಲ ಅವನು. ಒಳ್ಳೆಲ್ಲೇ ಕುಡಿತೀನಿ ಅಂತಿದ್ದಾನೆ, ನೋಡೋಣ ಹೆಂಗೆ ಕುಡಿತಾನೆ ಅಂತ. ನನ್ನ ಇಬ್ಬರು ಮಕ್ಕಳು ಅಷ್ಟೇ ಈ ಟಾನಿಕ್ಗಳು ಕುಡಿಸ್ಕೊಳ್ಳೋಕ್ಕೆ ಏನು ಈ ಕೈ ಕಾಲು ಹಿಡ್ಕೊಂಡು ಕುಡಿಸೋದು, ಮೂಗು ಹಿಡ್ಕೊಂಡು ಕುಡಿಸ್ಕೊಳ್ಳೋದು, ಆ ಥರ ಎಲ್ಲ ನನಗೆ ತೊಂದರೆನೇ ಕೊಟ್ಟಿಲ್ಲ. ಯಾವ ಟಾನಿಕ ಎಷ್ಟು ಸಲ ಹಾಕಿದ್ರೂ ಅಷ್ಟೇ, ಜ್ವರ ಬಂದಾಗ ಏನೇ ಆದ್ರೂ ಕುಡ್ಕೊಬಿಡ್ತಾರೆ, ಹಠ ಮಾಡಲ್ಲ. ನೋಡಿ ನಮ್ಮ ಬಾಸು ಕುಡಿದ್ರು <laughs> ಪರವಾಗಿಲ್ಲ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. Thank you.
ಸೂಪರ್ ಅನ್ನು.
ಸೂಪರ್.
ಸೂಪರ್ ಆಗೈತೆ ಅನ್ನು.
ಸೂಪರ್ ಆಸೆ.
ನೀವು ಕುಡೀರಿ.
ನೀವು ಕುಡೀರಿ.
ನೀವು ಕುಡೀರಿ.
ಕುಡೀರಿ.
ನೀವು ಈ ಥರ ಮಾಡಿ. ಬಾಯ್ ಮಾಡಿ ಈಗ.
ಬಾಯ್ ಬಾಯ್.
ಸೂಪರ್.